ರಾಜ್ಯ ರಾಜಕೀಯದಲ್ಲಿ ಸ್ಫೋಟಕ ವಿದ್ಯಮಾನ. ಡಿಕೆ ಶಿವಕುಮಾರ್ ಪಟ್ಟಾಭಿಷೇಕಕ್ಕೆ ಫಿಕ್ಸ್ ಆಯ್ತಾ ಮುಹೂರ್ತ? ನವೆಂಬರ್ 20ರ ನಂತರ ಸಿಎಂ ಗಾದಿಯಿಂದ ಕೆಳಗಿಳಿತಾರಾ ಸಿದ್ದರಾಮಯ್ಯ? ಸೆಪ್ಟೆಂಬರ್ ಆದ್ಮೇಲೆ ಕಾದು ನೋಡಿ ಸಿದ್ದರಾಮಯ್ಯ ಆಪ್ತ ಕೆಎನ್ ರಾಜಣ್ಣ ಹೊಸ ಬಾಂಬ್. ಗಾಳಿ ತಣ್ಣಗೆ ಬೀಸ್ತಾ ಇದೆ ಎಂಬ ಹೇಳಿಕೆಯ ಹಿಂದಿನ ಮರ್ಮವೇನು? ಭಾರಿ ಇಲ್ಲ, ಸ್ವಲ್ಪ ಆಗಬಹುದು, ಸಣ್ಣ ಪುಟ್ಟ ಬದಲಾವಣೆ ಆಗಲಿದೆಯಂತೆ. ಬೆಳಗಾವಿ ಸಾಹುಕಾರ್ ಸತೀಶ್ ಜಾರಕಿಹೊಳಿ ಹೇಳಿಕೆ ಗುಟ್ಟೇನು? ವಿಪಕ್ಷ ನಾಯಕ ಆರ್. ಅಶೋಕ್ ಮುಟ್ಟಾಳ, ಮಂಡ್ಯ ಕಾಂಗ್ರೆಸ್ ಶಾಸಕ ಗಣಿಗ ರವಿ ಎಡವಟ್ಟು. ನಾನು ಹಂಗ್ ಹೇಳೇ ಇಲ್ಲ, ಗೋಮುಖ ವ್ಯಾಘ್ರ ಅಂದೆ ಎಂದು ತೇಪೆ. ಬದಲಾಗ್ತಾರ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ? ಅದು ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಸುರ್ಜೇವಾಲಾ ಬದಲಾವಣೆ ಸುಳಿವು ಕೊಟ್ಟ ಪರಮೇಶ್ವರ್. ದಿಢೀರ್ ದೆಹಲಿಗೆ ತೆರಳಿದ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ನಾಯಕತ್ವ ಬದಲಾವಣೆ ಬಗ್ಗೆ ಶುರುವಾಯ್ತು ಊಹಾಪೋಹ. ಆದ್ರೆ ಬಿಜೆಪಿ ರಾಜ್ಯ ಪದಾಧಿಕಾರಿಗಳ ಆಯ್ಕೆ ನಡೆಯಲಿದೆ ಎಂದ ವಿಜಯೇಂದ್ರ. ಬಾಹ್ಯಾಕಾಶದಿಂದ ಶುಭಾಂಶು ಮೊದಲ ವಿಡಿಯೋ ಸಂದೇಶ. ಶುಭಾಂಶುಗಿದೆ ಕರ್ನಾಟಕದ ನಂಟು. ಬಾಹ್ಯಾಕಾಶಕ್ಕೆ ಪಸರಿಸಿತು ವಿದ್ಯಾಕಾಶಿ ಧಾರವಾಡದ ವಿಜ್ಞಾನ ಸ್ಫೂರ್ತಿ ಎಂದ ಜೋಶಿ. ಕರ್ನಾಟಕದಲ್ಲಿ ಅಪಾಯಕಾರಿ 15 ಔಷಧಿಗಳು ಬ್ಯಾನ್. ಪ್ಯಾರಾಸಿಟಮಾಲ್ ಸೇರಿ 15 ಔಷಧಿಗಳನ್ನ ನಿಷೇಧಿಸಿದ ಆರೋಗ್ಯ ಇಲಾಖೆ. ಮೈಸೂರು ಮೂಲದ ಓ ಶಾಂತಿ ಗೋಲ್ಡ್ ಕುಂಕುಮ ಕೂಡ ಬ್ಯಾನ್. ದೇವಭೂಮಿ ಹಿಮಾಚಲ ಪ್ರದೇಶದಲ್ಲಿ ಮೆಗಾ ಸ್ಫೋಟ. ದಿಢೀರ್ ಪ್ರವಾಹದಲ್ಲಿ 4 ಕಾರ್ಮಿಕರು ಸಾವು, 20ಕ್ಕೂ ಹೆಚ್ಚು ಜನರು ನಾಪತ್ತೆ. ಶತ್ರು ರಾಷ್ಟ್ರ ಪಾಕಿಸ್ತಾನದಲ್ಲಿದ್ದಾರೆ ಅಪ್ಪು ಅಭಿಮಾನಿ. ಈತನ ಕ್ಯಾಬ್ನಲ್ಲಿ ಸದಾ ಪ್ಲೇ ಆಗುತ್ತೆ ಪುನೀತ್ ಸಾಂಗ್. ದೇಶದ ಗಡಿ ದಾಟಿದ ಅಭಿಮಾನಿಯ ಅಭಿಮಾನ.